ಚಿಂತಾಮಣಿ ನಗರದ ಕೆಎಸ್ಆರ್ಟಿಸಿ ಡಿಪೋ ಮುಂಭಾಗದಲ್ಲಿನ ಡೆಕ್ಕನ್ ಆಸ್ಪತ್ರೆಯಲ್ಲಿ ಪ್ರತಿ ಭಾನುವಾರ ಬೆಳಗ್ಗೆ ಹತ್ತು ಮೂವತ್ತರಿಂದ ಮಧ್ಯಾಹ್ನ ಎರಡು ಗಂಟೆಯವರೆಗೆ ಸರ್ಜಿಕಲ್ ಗ್ಯಾಸ್ಟ್ರೋ ಎಂಟ್ರಾಲಜಿ ತಜ್ಞರಾದ ಡಾಕ್ಟರ್ ರಾಜೇಶ್ ಬಿಎಸ್ ರವರಿಂದ ಉಚಿತ ಸಮಾಲೋಚನೆ ಮತ್ತು ತಪಾಸಣಾ ನಡೆಯಲಿದ್ದು, ಈ ಶಿಬಿರದಲ್ಲಿ ಹೊಟ್ಟೆ ಉರಿ, ಹೊಟ್ಟೆ ನೋವು, ಗ್ಯಾಸ್ ಟ್ರಬಲ್, ಅಸಿಡಿಟಿ, ಎದೆ ಉರಿ, ಉಳಿತೇಗು, ಊಟ ಸೇರದಿರುವುದು, ಬಿಕ್ಕಳಿಕೆ, ಆಗಾಗ ವಾಂತಿ ಭೇದಿ, ಮಲಬದ್ಧತೆ, ನುಂಗುವ ತೊಂದರೆ, ಹೊಟ್ಟೆ ಉಬ್ಬರ, ರಕ್ತವಾಂತಿ, ರಕ್ತಭೇದಿ, ಅಲರ್ಜಿ, ಲಿವರ್ ಯಕೃತ್ತಿನ ರೋಗ, ಕರುಳಿನ ಬೇನೆ, ಕರುಳಿನ ಉರಿಬೇನೆ, ಪಿತ್ತಕೋಶದ ಕಲ್ಲು, ಮೇದೋಜೀರಕ ಗ್ರಂಥಿಯ ಸಮಸ್ಯೆ, ಹೊಟ್ಟೆ, ಕರುಳು ಮತ್ತು ಯಕೃತ್ ಸೋಂಕು, ಹೊಟ್ಟೆ ಮತ್ತು ಕರುಳಿನ ಗಡ್ಡೆ ಕ್ಯಾನ್ಸರ್, ಮೂಲವ್ಯಾಧಿ, ಗುದ ಬಿರುಕು ಸಮಸ್ಯೆ, ಪೈಲ್ಸ್, ಫಿಸ್ಟುಲಾ, ಹರ್ನಿಯಾ, ಅಪೆಂಡಿಕ್ಸ್, ಡಯಾಬಿಟಿಸ್, ಮಧುಮೇಹ, ಸಕ್ಕರೆ ಕಾಯಿಲೆ ಮುಂತಾದ ಶಸ್ತ್ರಚಿಕಿತ್ಸೆ ಹಾಗೂ ಸರ್ಜಿಕಲ್ ಗ್ಯಾಸ್ಟ್ರೋ ಎಂಟ್ರಾಲಜಿ ಸಂಬಂಧಿತ ಸಮಸ್ಯೆಗಳಿಗೆ ಉಚಿತ ತಪಾಸಣೆ ಮಾಡಲಾಗುವುದು. ಹೆಚ್ಚಿನ ವಿವರಗಳಿಗೆ ಡೆಕ್ಕನ್ ಆಸ್ಪತ್ರೆಯ ಮೊಬೈಲ್ ನಂಬರ್ ಎಂಟು ಒಂದು ಐದು ನಾಲ್ಕು ಎರಡು ಐದು ಸೊನ್ನೆ ಮೂರು ಏಳು ಎಂಟು, ಮೊಬೈಲ್ ನಂಬರ್ ಒಂಬತ್ತು ಆರು ಆರು ಮೂರು ಐದು ಒಂಬತ್ತು ಎಂಟು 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 ಅಥವಾ ನೇರವಾಗಿ ಡೆಕ್ಕನ್ ಆಸ್ಪತ್ರೆಗೆ ಸಂಪರ್ಕಿಸಿ ಮಾಹಿತಿ ಪಡೆಯಬಹುದು.
ಗುಡ್ ಆಫ್ಟರ್ನೂನ್. ಚಿಂತಾಮಣಿಯ ಜನತೆ ಎಲ್ರಿಗೂ ನನ್ನ ವಂದನೆಗಳು. ನನ್ನ ಹೆಸರು ಡಾಕ್ಟರ್ ರಾಜೇಶ್ ಬಿ ಎಸ್ ಅಂತ. ನಾನು ಸರ್ಜಿಕಲ್ ಗ್ಯಾಸ್ಟ್ರೋಎಂಟ್ರಾಲಜಿಸ್ಟ್. ಅಂದರೆ ಮೇಯ್ನ್ಲಿ ಹೊಟ್ಟೆ, ಜೀರ್ಣಾಂಗ ವ್ಯವಸ್ಥೆ, ಲಿವರು, ಕರುಳು, ಇದಕ್ಕಾಗುವಂಥ ಗ್ಯಾಸ್ಟ್ರಿಕ್ ಆಗಲಿ ಅಥವಾ ಲಿವರು, ಹೊಟ್ಟೆ, ಚಿಕ್ಕ ಕರುಳು, ದೊಡ್ಡ ಕರುಳು, ಇದಕ್ಕೆ ಆಗುವಂಥ ಕ್ಯಾನ್ಸರ್ ಅಥವಾ ಎಲ್ಲದಕ್ಕೂ ನಾನು ಆಪ್ರೇಷನ್ ಮಾಡುವಂಥ ತಜ್ಞ ವೈದ್ಯ. ಈವನ್ ಪೈಲ್ಸ್, ಫಿಸ್ತುಲಾ, ಫಿಶರ್ ಇದಕ್ಕೆಲ್ಲ ನೋಡ್ತೇನೆ. ನಾನು ಇಲ್ಲೇ ಬ್ಯಾಂಗ್ಳೂರ್ ಮೆಡಿಕಲ್ ಕಾಲೇಜ್, ಬೆಂಗಳೂರು ವೈದ್ಯಕೀಯ ಮಹಾವಿದ್ಯಾಲಯದಲ್ಲಿ ಎಂ ಬಿ ಬಿ ಎಸ್ ಮಾಡಿದ್ದು. ಅದು ಕರ್ನಾಟಕದಲ್ಲಿರುವ ಟಾಪ್ ಒನ್ ಸರ್ಕಾರಿ ಮಹಾವಿದ್ಯಾಲಯ, ಮೆಡಿಕಲ್ ಕಾಲೇಜ್. ಅದಾದಮೇಲೆ ಎಮ್ ಎಸ್ ಜನರಲ್ ಸರ್ಜರಿ ಅಂತ ಇದನ್ನು ಮಾಡಿದ್ದು ಜಿಪ್ಮರ್ ಪಾಂಡಿಚೇರಿ ಅಂತ. ಇದು ಸೆಂಟ್ರಲ್ ಗೌರ್ಮೆಂಟ್, ಕೇಂದ್ರ ಸರ್ಕಾರದ ಅತ್ಯುನ್ನತ ಮಹಾ ವೈದ್ಯಕೀಯ ಮಹಾವಿದ್ಯಾಲಯ. ಅದಾದಮೇಲೆ ಮೂರು ವರ್ಷ ಅಲ್ಲೇ ಕೆಲಸ ಮಾಡಿ, ಅದಾದಮೇಲೆ ನಂತರ ಇನ್ನೊಂದು ಡಿಗ್ರಿ, ಸೂಪರ್ ಸ್ಪೆಷಾಲಿಟಿ ಅಂತಾರೆ, M C H surgical gastroenterology. ಇದನ್ನು ಮಾಡಿ ನಾನು ಲಿವರ್ ಟ್ರಾನ್ಸ್ಪ್ಲಾಂಟೇಷನ್, ಲಿವರ್ ಆಪ್ರೇಷನ್, ಪ್ಯಾಂಕ್ರಿಯಾಸ್ಗೆ ಏನಾದ್ರು ಆಪ್ರೇಷನ್ ಮಾಡೋಂಥದ್ದು, ಹೊಟ್ಟೆಗೆ ಆಪ್ರೇಷನ್ ಮಾಡೋಂಥದ್ದು, ಗ್ಯಾಸ್ಟ್ರಿಕ್ಗೆ ನೋಡೋಂಥದ್ದು, ಚಿಕ್ಕ ಕರುಳು, ಅಪೆಂಡಿಕ್ಸು, ದೊಡ್ಡ ಕರುಳು, ಫಿಶರು, ಪೈಲ್ಸು, ಫಿಸ್ತುಲಾ ಇದಕ್ಕೆಲ್ಲ ಆಪ್ರೇಷನ್ ಮಾಡುವಂಥ ಪರಿಣಿತಿ ಹೊಂದಿದ್ದೀನಿ. ಈಗ ನಾನು ಕೆಲವು ಎರಡು ತಿಂಗಳಿಂದ ಡೆಕ್ಕನ್ ಹಾಸ್ಪಿಟ್ ಆಸ್ಪತ್ರೆ ಇಲ್ಲಿ ಬಂದು ನೋಡ್ತಾ ಇದ್ದೀನಿ. ಇವತ್ತು ಭಾನುವಾರ ಹದಿನೈದನೇ ತಾರೀಕು ಇಲ್ಲೊಂದು ಫ್ರೀ ಕ್ಯಾಂಪ್ ಮಾಡಲಾಯಿತು. ನಮ್ಮ ಡೆಕ್ಕನ್ ಆಸ್ಪತ್ರೆ ಸಿ ಇ ಒ ಡಾಕ್ಟರ್ ಕಿರಣ್ ಅವರ ಸಹಾಯದಿಂದ ಇಲ್ಲಿನ ಚಿಂತಾಮಣಿ ಹಾಗೂ ಸುತ್ತಮುತ್ತಲಿನ ರೂರಲ್ ಭಾಗದಲ್ಲಿ ಎಲ್ಲರಿಗೂ ಅನುಕೂಲ ಆಗಲಿ ಅಂತ ಇಲ್ಲೊಂದು ಫ್ರೀ ಕ್ಯಾಂಪ್ ತಪಾಸಣೆ ಮಾಡಾಯಿತು, ಸರ್ಜಿಕಲ್ ಗ್ಯಾಸ್ಟ್ರೋಎಂಟ್ರಾಲಜಿ ತಪಾಸಣೆ. ಇವತ್ತು ನಮ್ಮ ಇ ನ್ಯೂಸ್ ಟಿ ವಿ ಅವರು ಬಂದು ಇಂಟರ್ವ್ಯೂ ಮಾಡಿ ಅವರು ಕೂಡ ಈ ಸುದ್ದಿಯನ್ನು ಪ್ರಹರಿಸಿ ಎಲ್ಲರಿಗೂ ಅನುಕೂಲ ಆಗಲಿ ಅಂತ ಒಂದು ನಾವಿವಾಗ ಮಾಡ್ತಾ ಇದ್ದೀವಿ. ಇಲ್ಲಿ ಗ್ಯಾಸ್ಟ್ರಿ ಗ್ಯಾಸ್ಟ್ರಿಕ್ ಆಗಲಿ ಅಥವಾ ಹೊಟ್ಟೆ, ಚಿಕ್ಕ ಕರುಳು, ದೊಡ್ಡ ಕರುಳು ಎಲ್ಲದಕ್ಕೂ ಇಲ್ಲಿ ನೋಡಲಾಗುತ್ತದೆ. ಏನಾದ್ರು ಆಪ್ರೇಷನ್ ಇದ್ದರೆ ಇಲ್ಲೇ ನಾವು ಕೂಡ ಮಾಡುವಂಥ ನಾವು ಫೆಸಿಲಿಟೀಸ್ ಎಲ್ಲ ಇಟ್ಕೊಂಡಿದ್ದೀವಿ. ಸೊ ಈ ಅವಕಾಶನ ಚಿಂತಾಮಣಿ ಹಾಗೂ ಸುತ್ತಮುತ್ತಲಿನ ಜನತೆ ಉಪಯೋಗಿಸ್ಕೋಬೇಕಾಗಿ ಇದೊಂದು ವಿನಂತಿ. Thank you.